ಪುನರ್ಮನನ ಹಾಳೆ 17 ಚತುರ್ಭುಜಗಳು 1. ಚತುರ್ಭುಜಗಳ ಮೊದಲನೆಯ ಭಾಗಕ್ಕೆ ಸ್ವಾಗತ. ಚತುರ್ಭುಜಗಳ ಲಕ್ಷಣಗಳು ಮತ್ತು ಅವುಗಳ ಮೇಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಈ ಕೆಳಗೆ ಎ, ಬಿ, ಸಿ ಮತ್ತು ಡಿ ಶೃಂಗಬಿಂದುಗಳನ್ನು ಕ್ರಮವಾಗಿ ರೇಖಾಖಂಡಗಳ ಮೂಲಕ ಸೇರಿಸಿ ಪಡೆಯುವ ಆವೃತ ಆಕೃತಿಯನ್ನು ಹೆಸರಿಸಿ. ಎ ಡಿ, ಡಿ ಸಿ ರೇಖಾಖಂಡ ಮತ್ತು ಸಿ ಬಿ, ಅದೇ ಥರನಾಗಿ ಬಿ ಎ ಇವುಗಳನ್ನು ಜೋಡಿಸಿದಾಗ ನಮಗೆ ಒಂದು ಚತುರ್ಭುಜ ದೊರಕುತ್ತದೆ. ಎ ಬಿ ಸಿ ಡಿ ಚತುರ್ಭುಜ ದೊರಕುತ್ತದೆ. ಇಲ್ಲಿ ಇರುವ ಶೃಂಗಗಳು ಎ, ಬಿ, ಸಿ ಮತ್ತು ಡಿ. ಇಲ್ಲಿರುವ ಶೃಂಗಗಳು ಎ, ಬಿ, ಸಿ ಮತ್ತು ಡಿ. ಇಲ್ಲಿರುವ ಬಾಹುಗಳ ಹೆಸರುಗಳು ಎ ಬಿ ಮತ್ತು ಬಿ ಸಿ, ಬಿ ಸಿ ಬಾಹು ಮತ್ತು ಸಿ ಡಿ ಬಾಹು ಮತ್ತು ಡಿ ಎ ಬಾಹು, ಡಿ ಎ ಬಾಹು ಇವು ಬಾಹುಗಳಾಗಿವೆ. ಕೋನಗಳು ಯಾವುವು ಎಂದರೆ ಕೋನ ಎ, ಕೋನ ಬಿ, ಕೋನ ಸಿ ಮತ್ತು ಕೋನ ಡಿ. ಇಲ್ಲಿರುವ ಕೋನಗಳ ಸಂಖ್ಯೆ 4, ಶೃಂಗಗಳ ಸಂಖ್ಯೆ 4 ಮತ್ತು ಬಾಹುಗಳ ಸಂಖ್ಯೆ 4 ಆಗಿರುತ್ತದೆ ಚತುರ್ಭುಜದಲ್ಲಿ. ಈ ಕೆಳಗಿನ ಚತುರ್ಭುಜಗಳ ವಿಧಗಳನ್ನು ಗುರುತಿಸಿ ಬರೆಯಿರಿ. ಈ ಚತುರ್ಭುಜವು ಸಮಾನಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಸಮಾನಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಈ ಚತುರ್ಭುಜದ ಹೆಸರು ಸಮಾನಾಂತರ ಚತುರ್ಭುಜ, ಪ್ಯಾರಲಲೋಗ್ರಾಮ್ ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಪ್ಯಾರಲಲೋಗ್ರಾಮ್ ಎಂದು ಕರೆಯುತ್ತೇವೆ. ಎರಡನೆಯ ಚತುರ್ಭುಜದ ವಿಧ ಇದು ತ್ರಾಪಿಜ್ಯವಾಗಿದೆ. ಇಂಗ್ಲಿಷ್ನಲ್ಲಿ ಟ್ರಾಪಿಜಿಯಂ ಎಂತಲೂ ಕೂಡ ಕರೆಯುತ್ತೇವೆ. We call it as trapezium in English. And this is rectangle. ಇದು ಒಂದು ಆಯತ, ಇದು ಒಂದು ಆಯತವಾಗಿದೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ ರೆಕ್ಟ್ಯಾಂಗಲ್ ಅಂತಲೂ ಕೂಡ ಕರೆಯುತ್ತೇವೆ. ಇದು ಒಂದು ಚೌಕ ಅಥವಾ ವರ್ಗವಾಗಿದೆ. ಚೌಕ ಅಥವಾ ವರ್ಗ, ಇದನ್ನು ಎರಡು ಹೆಸರುಗಳಿಂದ ಕರೆಯುತ್ತೇವೆ. ಇಂಗ್ಲಿಷ್ನಲ್ಲಿ ಸ್ಕ್ವಯರ್ ಅಂತಲೂ ಕೂಡ ಕರೆಯುತ್ತೇವೆ. ಇದು ಒಂದು ಪತಂಗವಾಗಿದೆ. ಇದನ್ನು ಇಂಗ್ಲಿಷ್ನಲ್ಲಿ ಕೈಟ್ ಅಂತಲೂ ಕೂಡ ಕರೆಯುತ್ತೇವೆ. ಇದು ಪತಂಗ, ಕೈಟ್. ಇದು ಒಂದು ವಜ್ರ. ಇದನ್ನು ಇಂಗ್ಲಿಷ್ನಲ್ಲಿ ರಾಂಬಸ್ ಎಂದು ಕರೆಯುತ್ತೇವೆ. ಡೈಮಂಡ್ ಎನ್ನುವುದಿಲ್ಲ, ರಾಂಬಸ್ ಎಂದು ಕರೆಯುತ್ತೇವೆ. These are the various types of quadrilaterals. ಚತುರ್ಭುಜದ ವಿವಿಧ ಭಾಗಗಳನ್ನು, ವಿವಿಧ ವರ್ಗಗಳನ್ನು ಕಂಡುಹಿಡಿದೆವು, ಬರೆದೆವು. ಈಗ ನಾವು ಒಂದು ಚತುರ್ಭುಜದಲ್ಲಿ 4 ಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. ಈ ಕೊಟ್ಟಿರುವ ಚಿತ್ರದಲ್ಲಿ 3 ಕೋನಗಳನ್ನು ಕೊಟ್ಟಿದ್ದಾರೆ. ಉಳಿದ ಒಂದು ಕೋನವನ್ನು ಕಂಡುಹಿಡಿಯಬೇಕು. 90 plus 90 plus 79 plus A is equal to 360 degree ಆಗುತ್ತದೆ. 90 ಪ್ಲಸ್ 90 180 ಪ್ಲಸ್ 79 259 ಆಗುತ್ತದೆ.
ಎಯನ್ನು ಕಂಡುಹಿಡಿಯಲಾಗಿ 360 ಡಿಗ್ರಿ ಮೈನಸ್ 259 ಡಿಗ್ರಿ ಆಗುತ್ತದೆ. ಆದ್ದರಿಂದ ಎನ ಬೆಲೆ 101 ಡಿಗ್ರಿ ಆಗುತ್ತದೆ. ಎನ ಬೆಲೆ 101 ಡಿಗ್ರಿ ಆಗುತ್ತದೆ. ಎನ ಬೆಲೆ. ಈ ಕೊಟ್ಟಿರುವ ಚತುರ್ಭುಜದಲ್ಲಿ ಮೂರು ಕೋನಗಳನ್ನು ಕೊಟ್ಟಿದ್ದಾರೆ. ಒಂದು 79 ಡಿಗ್ರಿ, 101 ಡಿಗ್ರಿ ಮತ್ತು 83 ಡಿಗ್ರಿ. ಇನ್ನೊಂದು ಕೋನ ಎ. ಇವುಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. 79 ಪ್ಲಸ್ 101 ಪ್ಲಸ್ 83ನ್ನು ಜೋಡಿಸಿದಾಗ ನಮಗೆ 263 ಡಿಗ್ರಿ ದೊರಕುತ್ತದೆ. ಇದನ್ನು ಎ ಸೇರಿಸಿದಾಗ 360 ಡಿಗ್ರಿ ಆಗುತ್ತದೆ. ಆದ್ದರಿಂದ ಎನ ಬೆಲೆ 360 ಡಿಗ್ರಿ ಮೈನಸ್ 263 ಡಿಗ್ರಿ. ಇವುಗಳನ್ನು ಕಳೆದಾಗ ನಮಗೆ 97 ಡಿಗ್ರಿ ದೊರಕುತ್ತದೆ. 360 ಡಿಗ್ರಿ ಮೈನಸ್ 263 ಡಿಗ್ರಿ 97 ಡಿಗ್ರಿಗೆ ಸಮನಾಗಿರುತ್ತದೆ. ಅದೇ ಥರನಾಗಿ ಮತ್ತೊಂದು ಕೋನವನ್ನು ಕೊಟ್ಟಿದ್ದಾರೆ. 96 degree plus 95 degree plus 79 degree plus A. ಇವುಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. 9 ಪ್ಲಸ್ 5 14 ಪ್ಲಸ್ 6 20, 2 7 2 9, 7 14, 9, 9 ಮೂರಲೆ 27. 270 degree plus A is equal to 360 degree. ಎನ ಬೆಲೆ 360 degree minus 270 degree. ಇವುಗಳನ್ನು ಘಟಿಸಿದಾಗ ನಮಗೆ 90 ಡಿಗ್ರಿ ಉತ್ತರ ದೊರಕುತ್ತದೆ. ಇಲ್ಲಿ ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಮುಂದಿನ ಸಮಸ್ಯೆಯಲ್ಲಿ ಒಂದು ಕೋನ ಹೊರಕೋನದ ಅಳತೆ 90 ಡಿಗ್ರಿ ಕೊಟ್ಟಿದ್ದಾರೆ. ಆದ್ದರಿಂದ ಒಳಕೋನದ ಅಳತೆಯು ಕೂಡ 90 ಡಿಗ್ರಿ ಆಗುತ್ತದೆ. 90 degree plus 76 degree plus 79 degree plus A ಇವುಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. 90 ಪ್ಲಸ್ 79 ಪ್ಲಸ್ 76ನ್ನು ಕೂಡಿಸಿದಾಗ ನಮಗೆ 245 ಡಿಗ್ರಿ ಉತ್ತರ ದೊರಕುತ್ತದೆ. ಇದನ್ನು ಎ ಸೇರಿಸಿದಾಗ 360 ಡಿಗ್ರಿ ಆಗುತ್ತದೆ. ಆದ್ದರಿಂದ ಎನ ಬೆಲೆ 360 ಮೈನಸ್ 245. ಆದ್ದರಿಂದ ಸರಿಯಾದ ಉತ್ತರ 115 ಡಿಗ್ರಿ ಆಗಿರುತ್ತದೆ. ಎನ ಬೆಲೆ 115 ಡಿಗ್ರಿ ಆಗಿರುತ್ತದೆ. ಧನ್ಯವಾದಗಳು.